ಬಯಲು ಸೀಮೆಯ ಊಟಿ, ಕಾಶ್ಮೀರ ಎಂದೇ ಕರೆಸಿಕೊಳ್ಳುವ ಸ್ವರ್ಗ ಎಂದರೆ ಅದು ಚಿತ್ರದುರ್ಗ ಜೋಗಿಮಟ್ಟಿ ಅರಣ್ಯ ಪ್ರದೇಶ. ಪ್ರಿಯ ವೀಕ್ಷಕರೇ, ಮಲೆನಾಡನ್ನೇ ನಾಚಿಸುವಂತಹ ಬಯಲು ಸೀಮೆಯ ಊಟಿ, ಕಾಶ್ಮೀರ ಎಂದು ಕರೆಸಿಕೊಳ್ಳುವ ಸ್ವರ್ಗ ಎಂದರೆ ಅದು ಚಿತ್ರದುರ್ಗದ ಜೋಗಿಮಟ್ಟಿ ಅರಣ್ಯ ಪ್ರದೇಶ. ಈ ಅರಣ್ಯ ಪ್ರದೇಶ ಸಮುದ್ರದಿಂದ ಸುಮಾರು ಮೂರು ಸಾವಿರದ ಆರುನೂರ ನಲವತ್ತ ನಾಲ್ಕು ಅಡಿ ಎತ್ತರದಲ್ಲಿದ್ದು ಅತಿ ಹೆಚ್ಚು ಗಾಳಿ ಬೀಸುವ ಪ್ರದೇಶವಾಗಿದೆ. ಇಲ್ಲಿನ ಪ್ರಕೃತಿಯ ಸೌಂದರ್ಯ ಸವಿಯಲು ಎರಡು ಕಣ್ಣು ಸಾಲದು ಕಣ್ರಿ. ಗಂಡು ಮೆಟ್ಟಿದ ನಾಡು ಚಿತ್ರದುರ್ಗ ನಗರಕ್ಕೆ ಹೊಂದಿಕೊಂಡಿರುವ ಪ್ರದೇಶ. ಸುಮಾರು ಎಂಟು ಕಿಲೋಮೀಟರ್ ಅರಣ್ಯದೊಳಗೆ ಸಾಗಿದರೆ ದುರ್ಗದ ಸ್ವರ್ಗಕ್ಕೆ ಪ್ರವಾಸಿಗರನ್ನ ಕರೆದೊಯ್ಯುತ್ತದೆ. ಒಂದು ಕ್ಷಣ ಗುಡ್ಡಗಳು ಸಂಪೂರ್ಣ ಮಂಜಿನಿಂದ ಮುಚ್ಚಿಕೊಂಡ್ರೆ ಮತ್ತೊಮ್ಮೆ ಮಂಜು ಸಂಪೂರ್ಣ ಮರೆಯಾಗಿ ಸಹ್ಯಾದ್ರಿಯಂತೆ ಕಾಣುತ್ತದೆ. ಇಲ್ಲಿನ ಬೆಟ್ಟಗಳು ಆಗಾಗ ಮೋಡಗಳು ಪ್ರವಾಸಿಗರನ್ನ ಅಪ್ಪಿಕೊಳ್ಳುವಂತೆ ಭಾಸವಾಗುತ್ತದೆ. ಸ್ನೇಹಿತರೆ, ಅದರಲ್ಲೂ ಮಳೆ ಬಂದರೆ ಇಲ್ಲಿನ ಸೌಂದರ್ಯ ನೋಡಲು ಎರಡು ಕಣ್ಣು ಸಾಲದು. ಈ ಪ್ರಕೃತಿಯ ಸೌಂದರ್ಯ ಸವಿಯಲು ಸಾವಿರಾರು ಪ್ರವಾಸಿಗರು ಬಂದು ಹೋಗುತ್ತಿದ್ದಾರೆ. ಇಂತಹ ಸೌಂದರ್ಯ ನೋಡಲು ನೀವು ಬನ್ನಿ, ನಿಮ್ಮ ಗೆಳೆಯರನ್ನ ಕರೆದುಕೊಂಡು ಬನ್ನಿ.